ಈಗ ಕೊನೆಯ ಮೂರು ರಾಶಿಗಳ ಫಲಾನುಫಲವನ್ನು ತಿಳಿಯುವಂತಹ ಸಮಯ. ಶಾಸ್ತ್ರಿಗಳೇ, ಫಲ ತಿಳಿಸಿ.
ಎಸ್, ಮಕರ, ಕುಂಭ, ಮೀನ ನೋಡ್ಬಿಡೋಣ. ಕಾಯ್ತಾ ಇರ್ತಾರೆ ಮಕರ ರಾಶಿಯವರು, ಏನಪ್ಪ ನಂದೇನಿದೆ ಈ ವಾರ ಅಂತ. ಮಕರ ರಾಶಿಯವರಿಗೆ ನೋಡಿ, ವಾರದ ಆದಿಯಲ್ಲಿ ನೋಡಿ ಷಷ್ಠ ಸ್ಥಾನದಲ್ಲಿ ಮಾಂದಿ ಉದಯಾಗಿದೆ, ಸಪ್ತಮಾಧಿಪತಿ ಅಷ್ಟಮದಲ್ಲಿದ್ದಾನೆ. ಈ ಕಾರಣದಿಂದಾಗಿ ಸ್ವಲ್ಪ ವಿರೋಧಗಳು ಬರುತ್ತೆ, ಕಲಹಗಳು, ಅದು ಶತ್ರುಸ್ಥಾನ, ಹೀಗಾಗಿ ಶತ್ರುಗಳ ಬಾಧೆ ಉಂಟಾಗೋದು. ಮತ್ತು ಆರೋಗ್ಯ, ಸಂಗಾತಿಯ ಆರೋಗ್ಯದಲ್ಲಿ ವ್ಯತ್ಯಾಸ, ಅಷ್ಟಮದಲ್ಲಿದ್ದಾನಲ್ಲ ಚಂದ್ರ, ಹೀಗಾಗಿ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಕ್ಕಂಥದ್ದು, ಅದು ನಿಮಗೆ ಸ್ವಲ್ಪ ಏನು ತ್ರಾಸನ್ನು ಕೊಡುತ್ತೆ, ಸಂಶಯ ಇಲ್ಲ. ಇನ್ನು ಕೆಲಸದಲ್ಲಿ ಪರಿಶ್ರಮ ಹೆಚ್ಚಾಗಿರ್ತದೆ. ಶುಕ್ರ ವ್ಯಯದಲ್ಲಿರೋ ಕಾರಣದಿಂದ ಏನಪ್ಪ ಹೆಚ್ಚಿನ ಶ್ರಮ ತಗೊಳ್ಬೇಕು ಅಂಥದ್ದೊಂದು ಲಕ್ಷಣ. ಇನ್ನು ಸ್ವಲ್ಪ ಮಟ್ಟಿಗೆ ಉದರ ಬಾಧೆ ಉಂಟಾಗೋ ಸಾಧ್ಯತೆ, ಬುದ್ಧಿ ವ್ಯತ್ಯಾಸ ಆಗೋ ಸಾಧ್ಯತೆ, ಒಳ್ಳೆಯ ಆಲೋಚನೆಗಳೇ ಬರೋದಿಲ್ಲ ಅಂಥದ್ದಾಗತ್ತೆ. ಏನೇನೋ ಬೇಡದೇ ಇರತಕ್ಕಂಥ ಆಲೋಚನೆಗಳು ಬಂದ್ಬಿಡುತ್ತೆ. ನಿರ್ಧಾರಗಳು ಸಡನ್ ಡಿಸಿಷನ್ಸ್ ತಗೋಬೇಡಿ, ಹಿರಿಯರ ಮಾರ್ಗದರ್ಶನ ತಗೊಂಡ್ರೆ ಬಹಳ ಒಳ್ಳೆಯದು. ಇನ್ನು ವಾರ ಮಧ್ಯದಲ್ಲಿ ಗಮನಿಸ್ಕೊಂಡ್ರೆ ಸ್ವಲ್ಪ ಪ್ರಯಾಣದಲ್ಲಿ ತೊಂದರೆ ಇದೆ. ಅಲ್ಲಿ ಗುರುವಿನ ಜೊತೆಗೆ ಮಾಂದಿ ಉದಯ ಆದರೆ ಪ್ರಯಾಣದಲ್ಲಿ ತೊಂದರೆ ಉಂಟಾಗುವ ಸಾಧ್ಯತೆ ಇದೆ, ಸ್ವಲ್ಪ ಹುಷಾರು. ಯಥಾ ಪ್ರಕಾರ ಕೆಲಸದಲ್ಲಿ ಪರಿಶ್ರಮ ಅಧಿಕವಾಗಿರ್ತದೆ. ಕೆಲಸದ ಒತ್ತಡ ಒಬ್ಬರಿಗೆ ಇಬ್ಬರು ಮೂರು ಕೆಲಸ ನಿಭಾಯಿಸುವಷ್ಟು ಶ್ರಮ ಬಂದ್ಬಿಡುತ್ತದೆ, ಅಂಥದ್ದೊಂದು ಲಕ್ಷಣ ಇದೆ. ಬುಧ ಪರಿವರ್ತನೆ ಇದೆಯಲ್ಲ, ಅದು ನಿಮಗೆ ಸ್ವಲ್ಪ ಸಾಲವನ್ನು ಮಾಡಿಸುತ್ತೆ, ಸ್ವಲ್ಪ ಹುಷಾರಾಗಿರಿ. ಅವನು ಭಾಗ್ಯಾಧಿಪತಿ, ದೈವ ಸಹಾಯ ಉಂಟಾಗುತ್ತೆ, ಯೋಚನೆ ಮಾಡೋದು ಬೇಡ. ನೀವು ತಪ್ಪದೆಯೇ ಆಂಜನೇಯನ ಸನ್ನಿಧಾನಕ್ಕೆ ವೀಳ್ಯದೆಲೆ ಹಾರ, ಅದು ಒಂದು ವಿಶೇಷ ಫಲವನ್ನು ತಂದುಕೊಡ್ತಕ್ಕಂಥದ್ದು. ಹೀಗಾಗಿ ಪ್ರಯತ್ನ ಮಾಡಿ, ಆಂಜನೇಯನ ಪ್ರಾರ್ಥನೆ ಮಾಡಿ, ಅದು ತುಂಬ ಸಹಾಯವಾಗುತ್ತೆ. ವಾರಾಂತ್ಯದಲ್ಲಿ ನಿಮಗೆ ಸ್ವಲ್ಪ ಮಾತು, ವಾಕ್ ಏನು ವಾಕ್ಚಾತುರ್ಯ ಕಳ್ಕೊಳ್ತೀರಾ, ಹಣ ಕಳ್ಕೊಳ್ತೀರಾ, ಇಂಥದ್ದನ್ನು ಸೂಚಿಸ್ತಾ ಇದೆ. ಕುಟುಂಬದ ಜೊತೆ ಘರ್ಷಣೆಗಳು, ಕಲಹಗಳು ಉಂಟಾಗೋ ಸಾಧ್ಯತೆ. ಈ ಕಾರಣದಿಂದಾಗಿ ಆಂಜನೇಯನ ಪ್ರಾರ್ಥನೆ ತುಂಬ ಸಹಾಯವಾಗುತ್ತೆ. ವಾರಾಂತ್ಯದಲ್ಲಿ ಮಾತಿನಲ್ಲಿ ಒಂದು ಚೌಕಟ್ಟು ಹಾಕ್ಕೊಳ್ಳಿ, ಬಹಳ ಒಳ್ಳೆಯದು. ಇನ್ನು ಕುಂಭರಾಶಿಯವರು ಗಮನಿಸ್ಕೊಂಡ್ರೆ ವಾರದ ಆದಿಯಲ್ಲಿ ನಿಮಗೆ ಸ್ವಲ್ಪ ಉದರ ಬಾಧೆ ಸೂಚಿಸುತ್ತೆ. ಜೊತೆಗೆ ಹೈಯರ್ ಸ್ಟಡೀಸ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಬೌದ್ಧಿಕವಾಗಿ ಕುಗ್ತೀರಾ, ಸ್ವಲ್ಪ ಬುದ್ಧಿಬಲ ಕಳ್ಕೊಳ್ತೀರಾ, ಅದನ್ನು ಸೂಚಿಸ್ತಾ ಇದೆ. ಜೊತೆಗೆ ಪ್ರಯಾಣದಲ್ಲಿ ತೊಂದರೆಯನ್ನು ಸೂಚಿಸ್ತಾ ಇದೆ. ಬಂಧು ಮಿತ್ರರಲ್ಲಿ ಸ್ವಲ್ಪ ಮನಸ್ತಾಪಗಳು ಉಂಟಾಗೋ ಲಕ್ಷಣ ಸೂಚಿಸ್ತಾ ಇದೆ. ಆದರೆ ಸಂಗಾತಿಯ ಒಂದು ಸಹಾಯ ಸಿಗುತ್ತೆ, ಅವರ ಆರೋಗ್ಯವೂ ವ್ಯತ್ಯಾಸ ಆಗೋ ಸಾಧ್ಯತೆ ಇರ್ತದೆ. ಇದ್ರ ಬಗ್ಗೆ ನೀವು ನೀವೇ ಹೆಚ್ಚಿನ ಪ್ರಿಕಾಷನ್ಸ್ ಅಂತೀವಲ್ಲ, ಎಚ್ಚರಿಕೆ ತೊಗೊಳ್ಬೇಕಲ್ಲ. ಆರೋಗ್ಯ ಒಬ್ಬರಿಗೆ ಕೆಟ್ಟಿದ್ರೆ ನಾವು ಎಚ್ಚರ ತಗೊಂಡು ಕೆ ತೋರಿಸ್ಬೇಕಾಗತ್ತೆ, ಅಂಥದ್ದೊಂದು ಸಂದರ್ಭ ಎದುರಾಗುತ್ತೆ. ಇನ್ನು ವಾರ ಮಧ್ಯದಲ್ಲಿ ಗಮನಿಸ್ಕೊಂಡು ಸ್ವಲ್ಪ ಗಂಟಲ ಬಾಧೆ ಸೂಚಿಸ್ತಾ ಇದೆ. ಜೊತೆಗೆ ಹಣಕಾಸಿನ ವ್ಯತ್ಯಾಸ ಆಗುತ್ತೆ, ಥ್ರೋಟ್ ಇನ್ಫೆಕ್ಷನ್ನು, ಬಾಯಿ ಹುಣ್ಣಾಗ್ತಕ್ಕಂಥದ್ದು, ಹಲ್ಲಿನ ಬಾಧೆ ಬರೋದು, ಈ ಥರದ್ದೆಲ್ಲ ಇದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ತೊಂದರೆ, ಕಂಟಕ ಅದನ್ನು ಸೂಚಿಸ್ತಾ ಇದೆ. ಏನು ಕಂಟಕ ಅಂತಂದರೆ ಅಂದರೆ ನೀವು ಬರೀಬೇಕಾಗಿದ್ದನ್ನು ಬರೆಯೋದಿಲ್ಲ, ಓದಬೇಕಾಗಿದ್ದನ್ನು ಒಪ್ಪಿಸೋದಿಲ್ಲ, ಈ ರೀತಿಯ ಒಂದು ತೊಂದರೆಗಳಿಗೆ ಎದುರಿಸಬೇಕಾಗುತ್ತೆ. ವಿದ್ಯಾರ್ಥಿಗಳಿಗೆ ಕ್ಲಿಷ್ಟವಾಗಿರ್ತದೆ.
ಇನ್ನು ವಾರಾಂತ್ಯದಲ್ಲಿ ಗಮನಿಸ್ಕೊಂಡ್ರೆ ನಿಮಗೆ ಸ್ವಲ್ಪ ಬೌದ್ಧಿಕ ಶೂನ್ಯತೆ ಅಂತ ಹೇಳಬಹುದು. ಮಾತು ಕಳ್ಕೊಳ್ತೀರ, ಮಾತಾಡಿ ಒಳ್ಳೆಯದನ್ನು ಏನು ಹಾಳು ಮಾಡ್ಕೊಳ್ತೀರ. ಜೊತೆಗೆ ಆರೋಗ್ಯ ವ್ಯತ್ಯಾಸವೂ ಆಗುತ್ತೆ. ಮುಖ್ಯವಾಗಿ ಶಿರೋಭಾಗ, ಶಿರಸ್ಸಿನ ಸ್ಥಾನ, ಏನು ತಲೆ ಸಿಡಿತ, ತಲೆಭಾರ ಇವುಗಳಿಗೆ ಸಂಬಂಧಿಸಿರ್ತಕ್ಕಂಥ ತೊಂದರೆಯನ್ನು ಎದುರಿಸ್ತೀರ. ಇದಕ್ಕೆ ನೋಡಿ, ಒಂದು ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡಿ, ಇನ್ನೊಂದು ಅನ್ನದಾನ ಮಾಡಬಹುದು. ಜೊತೆಗೆ ಪ್ರಧಾನವಾಗಿ ಶನೈಶ್ಚರ ಕವಚವನ್ನು ಕೇಳಿಸ್ಕೊಳ್ಳಿ. ಇದ್ರ ಜೊತೆಗೆ ನೀವು ಮಾಡಬೇಕಾಗಿರೋದು ಶನೈಶ್ಚರ ಕವಚವನ್ನು ಕೇಳಿಸ್ಕೊಳ್ಳೋದು, ಅದು ತುಂಬ ಸಹಾಯವಾಗುತ್ತೆ. ಇನ್ನು ಮೀನರಾಶಿ ಗಮನಿಸ್ಕೊಂಡ್ರೆ ಮೀನರಾಶಿಯವರಿಗೆ ವಾರದ ಆದಿಯಲ್ಲಿ ನಿಮಗೆ ಬಂಧು ಮಿತ್ರರಲ್ಲಿ ಮನಸ್ತಾಪಗಳು, ಪ್ರಯಾಣದಲ್ಲಿ ತೊಂದರೆಗಳು ಉಂಟಾಗುವ ಸಾಧ್ಯತೆ ಸೂಚಿಸ್ತಾ ಇದೆ. ಮಾಂದಿಯಿಂದಾಗಿ ಚಂದ್ರ ಷಷ್ಠದಲ್ಲಿದ್ದಾನೆ, ಅದು ಶಕ್ತಿಯನ್ನು ಕೊಡುತ್ತೆ. ಏನು ಆಲೋಚನೆಯಿಂದ ಶತ್ರುಗಳನ್ನು ದಾಟ್ತೀರಾ, ಗೆಲ್ತೀರಾ. ಹೀಗಾಗಿ ಯೋಚನೆ ಮಾಡೋದು ಬೇಡ. ವಾರ ಮಧ್ಯದಲ್ಲಿ ಗಮನಿಸ್ಕೊಂಡು ಸ್ವಲ್ಪ ಆ ಆಹಾರ ವ್ಯತ್ಯಾಸ ಮಾಡ್ಕೊಳ್ತೀರಾ. ಇನ್ನು ಜಂಕ್ ಫುಡ್ ಇತ್ಯಾದಿ ತೊಗೊಳ್ಳೋದು, ಸಿಹಿ, ಅತಿಯಾದ ಸಿಹಿ ಪದಾರ್ಥ, ಓವರ್ ತ ಓವರಾಗಿ ಸ್ವೀಟ್ಸ್ ತೊಗೊಂಡ್ಬಿಟ್ರೆ ಅದು ತೊಂದರೆ ಆಗುತ್ತೆ, ಅಂಥದ್ದೊಂದು ಲಕ್ಷಣ ಇದೆ. ಮತ್ತು ಸ್ಕಿನ್ ಅಲರ್ಜಿ ಆಗೋ ಸಾಧ್ಯತೆ ಇದೆ, ಸ್ವಲ್ಪ ಹುಷಾರು. ನೀರಿನ ರೋಗ, ಕಣ್ಣಿನ ಬಾಧೆ ಇವುಗಳನ್ನು ಸೂಚಿಸ್ತಾ ಇದೆ. ವಾರದ ಮಧ್ಯಭಾಗದಲ್ಲಿ ಸ್ವಲ್ಪ ಗಮನ ಇರಲಿ. ಬುಧ ಲಾಭಕ್ಕೆ ಬರ್ತಾನೆ. ಹೀಗಾಗಿ ನೋಡಿ, ಒಂದು ಸಹ ಈ ಮ ಈ ಮಧ್ಯದಲ್ಲಿ, ವಾರ ಮಧ್ಯದಲ್ಲಿ ನೀವು ಒಂದು ವಾಹನ ಖರೀದಿಯೋ ಅಥವಾ ಮನೆ ಗೃಹ ನಿರ್ಮಾಣ ಇಂಥದ್ದೊಂದು ಆಲೋಚನೆಯೂ ಕೂಡ ಬಂದ್ಬಿಡೋ ಸಾಧ್ಯತೆ ಇದೆ. ಚೆನ್ನಾಗಿದೆ, ಅದೊಂದು ಒಳ್ಳೆಯ ಫಲ. ಬಂಧುಗಳ ಸಹಕಾರ ಸಿಗುತ್ತೆ, ಒಳ್ಳೆಯದು. ಸಂಗಾತಿಯ ಸಂಗಾತಿಯಿಂದ ಸಹಕಾರ, ಒಂದು ಲಾಭ. ಓ, ನನ್ನ ಗಂಡವ, ನನ್ನ ಹೆಂಡತಿ ಏನೋ ಒಂದು ಉಡುಗೊರೆ ಇದುವರೆಗೂ ಕೊಟ್ಟಿಲ್ಲ, ಇವತ್ತೇನೋ ಕೊಟ್ಬಿಟ್ರಪ್ಪ, ಆ ರೀತಿಯ ಒಂದು ಏನು ಮಿರಾಕಲ್ ಆ ಆ ಥರದ್ದೊಂದು ಉಂಟಾಗುತ್ತೆ. ಚೆನ್ನಾಗಿದೆ, ಒಳ್ಳೆಯದು. ಇನ್ನು ವಾರ ಅಂತ್ಯದಲ್ಲಿ ಸ್ವಲ್ಪ ಹೆಚ್ಚಿನ ವ್ಯಯಕ್ಕೆ ನೀವು ಏನು ಅದನ್ನು ಎದುರಿಸಬೇಕಾಗತ್ತೆ. ಅತಿಯಾದ ನಷ್ಟ ಮತ್ತು ಕಾಲಿನ ಬಾಧೆ ಇದನ್ನು ಸೂಚಿಸ್ತಾ ಇದೆ, ಸ್ವಲ್ಪ ಹುಷಾರಾಗಿರಿ. ಹಣಕಾಸಿನ ವ್ಯವಹಾರಗಳಲ್ಲಿರ್ತಕ್ಕಂಥವ್ರು, ಈ ಬ್ಯಾಂಕಿಂಗ್ ಕ್ಷೇತ್ರ ಆಗಿರಬಹುದು, ಇನ್ಯಾವುದೇ ಫೈನಾನ್ಷಿಯಲ್ ಅಂತೀವಲ್ಲ, ಆ ಕ್ಷೇತ್ರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ದುರ್ಗಾ ಸನ್ನಿಧಾನಕ್ಕೆ ಅಕ್ಕಿ ಹಾಗೂ ಹುರುಳಿ ಇದು ದಾನ ಮಾಡೋದ್ರಿಂದ ತುಂಬ ಸಹಾಯವಾಗುತ್ತೆ. ಪ್ರಯತ್ನ ಮಾಡಿ. ಗುರುಮಂದಿರಕ್ಕೂ ಹೋಗಿ ಬನ್ನಿ, ಅದು ತುಂಬ ಒಳ್ಳೆಯದು. ಇವು ಹನ್ನೆರಡು ರಾಶಿಗಳ ಫಲಾಫಲ.
ಎಸ್, ಹನ್ನೆರಡು ರಾಶಿಗಳ ಫಲಾನುಫಲವನ್ನು ತಿಳ್ಕೊಂಡ್ವಿ. ಜೊತೆಗೆ ಇನ್ನಷ್ಟು ಕರೆಗಳಿಗೆ ಸ್ಪಂದಿಸ್ತಾರೆ ಶಾಸ್ತ್ರಿಗಳು. ಹಾಗೇನೆ ಇರುವಂತಹ ಸಮಸ್ಯೆಗಳಿಗೆ ಮಂತ್ರ ಮುಖೇನ ಪರಿಹಾರವನ್ನು ಕೂಡ ಸೂಚಿಸ್ತಾರೆ. ಒಂದು ಪುಟ್ಟ ಬ್ರೇಕ್ ಆದಮೇಲೆ vara bhavishya ಮುಂದುವರಿಯುತ್ತೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.